ಇಂದು ನಡೆದ ಹುಣಸೂರು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಶರವಣ ಗೆಲುವು, ಉಪಾಧ್ಯಕ್ಷರಾಗಿ ಪಕ್ಷೇತರ ಅಭ್ಯರ್ಥಿ ಆಶಾರಾಣಿ ಗೆಲುವು. ಚುನಾವಣಾ ಅಧಿಕಾರಿಯಾಗಿ ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್ ಕಾರ್ಯನಿರ್ವಹಣೆ. 31 ಸದಸ್ಯರನ್ನ ಒಳಗೊಂಡಿರುವ ಹುಣಸೂರು ನಗರಸಭೆ ಚುನಾವಣೆಯಲ್ಲಿ ಶಾಸಕ ಹರೀಶ್ ಗೌಡ ಹಾಗೂ ಲೋಕಸಭಾ ಸದಸ್ಯರಾದ ಯದುವೀರ್ ಒಡೆಯರ್ ಭಾಗಿ. ಹುಣಸೂರು ನಗರಸಭಾ ಸಭಾಂಗಣದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಭಾರೀ ಕುತೂಹಲ ಮೂಡಿಸಿದ ಹುಣಸೂರು ನಗರಸಭೆ ಚುನಾವಣೆ ಜೆಡಿಎಸ್ ಮಡಿಲಿಗೆ ಅಧ್ಯಕ್ಷರ ಸ್ಥಾನ. ಹೆಚ್ಚು ಸದಸ್ಯರನ್ನ ಹೊಂದಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಿಗದ ಅಧಿಕಾರ.
ತಿಳಿಸಿ ಉಪಾಧ್ಯಕ್ಷರಿಗೆ. ಓಕೆ, ಒಳ್ಳೆದಾಗಲಿ. ಸ್ಟೇಟ್ಮೆಂಟ್ ಅಲ್ಲೇ ರಿಪೇರಿ ಬಿಲ್ ಬೇಕು ಅನ್ಕೊಂಡಲ್ಲೇ. ಸರ್, ಅಲ್ಲೇ ಬನ್ನಿ. ಕೊಡಿ ಸರ್. ಅಧ್ಯಕ್ಷ ಉಪಾಧ್ಯಕ್ಷ ಕೊಡಿ, ಕೊಡಿ, ಕೊಡಿ ಸರ್. ಕೊಡಿ, ಹಾಕಿ ಕೊಡಿ ಸರ್. ಹಾಗೆ ಹಾಗೆ ಸರ್, ಹಾಗೆ ಸರ್. ಮೇಡಮ್, ಕೈ ಬಿಡಿ.
ಬನ್ನಿ ಬನ್ನಿ, ಬೇಡಪ್ಪ.
ಇವತ್ತು ನಮ್ಮ ಹುಣಸೂರು ನಗರಸಭೆ ಏನು ಅಧ್ಯಕ್ಷರು ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ NDA ಏನು ವಿಜೇತರಾಗಿರೋದು ನಿಜವಾಗ್ಲೂ ಸಂತೋಷದ ವಿಷಯ. ನಮ್ಮ NDAನ ಅಭ್ಯರ್ಥಿಯಾಗಿ ಅವರು ವಿಜೇತರಾಗಿರುವಂಥದ್ದು ಅವರ ಮೂಲಕ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಹುಣಸೂರು ಏನು ಪಟ್ಟಣ ಇದೆ, ಅದರ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದು ಸಂಪೂರ್ಣವಾದ ವಿಶ್ವಾಸ ಇದೆ. ನಾವೆಲ್ಲರೂ ಇದ್ದೀವಿ ಅವ್ರ ಬೆಂಬಲಕ್ಕಾಗಿ ಮತ್ತು ಅವ್ರಿಗೇನೇನು ಇಲ್ಲಿ ನಮ್ಮ ಸಲಹೆಯೊಂದಿಗೆ ಮಾರ್ಗದರ್ಶನದೊಂದಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಈಗ ಮೈತ್ರಿ ಈಗ ಆಗಿರೋದ್ರಿಂದ ನೀವು ಸ್ಥಳೀಯವಾಗಿ ಮೈತ್ರಿ ಆಗಿದ್ದೀರಾ, ಏನಾದ್ರು ಈ ನಗರಸಭೆಗೆ ಸಂಬಂಧಪಟ್ಟಂತೆ ಏನಾದ್ರು ಒಡಂಬಡಿಕೆ ಮಾಡಿಕೊಂಡು ಏನಾದ್ರು ಸಪೋರ್ಟ್ ಇದೆಯಾ ಅಥವಾ ಹೇಗೆ?
ಇಲ್ಲ, ಅದು ನೋಡಿ, ನಾವೆಲ್ಲರೂ NDA ಮೂಲಕ NDA ವತಿಯಿಂದ ಇವಾಗ NDA ಆಗಿ ಮುಂದುವರಿತೀವಿ.
Thank you.
ನಮ್ಮ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಹುಣಸೂರು ನಗರಸಭೆಯ ಸದಸ್ಯರಾದಂಥ ಶರವಣ ಅವರು ಅಧ್ಯಕ್ಷರಾಗಿ, ಆಶಾ ಕೃಷ್ಣನಾಯಕರವರು ಉಪಾಧ್ಯಕ್ಷರಾಗಿ ಈ ದಿನ ಆಯ್ಕೆಯಾಗಿದ್ದಾರೆ. ಇಬ್ಬರೂ ಸಹ NDA ಅಭ್ಯರ್ಥಿಯಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಇವತ್ತು ಅವರಿಬ್ಬರಿಗೂ ಸಹ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಮತ್ತು ನಮ್ಮ MP Saheb ಇಬ್ಬರು ಸಹ ಅರ್ಪಿಸ್ತೀವಿ. ಜೊತೆಗೆ ನಮ್ಮೆಲ್ಲ ನಗರಸಭಾ ಸದಸ್ಯರು ಇಲ್ಲಿದ್ದಾರೆ. ಎಲ್ಲರೂ ಸೇರಿ ಇವತ್ತು ಒಗ್ಗಟ್ಟಿನಿಂದ ಮುಂದಿನ ದಿನಗಳಲ್ಲಿ ನಗರಸಭೆಯಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು. ಹುಣಸೂರು ನಗರ ಇವತ್ತು ಸ್ವಚ್ಛವಾಗಿರಬೇಕು, ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ನಾವೆಲ್ಲರೂ ಸಹ ಇಟ್ಕೊಂಡಿದ್ದೀವಿ. ಎಲ್ಲರ ಜೊತೆಯಾಗಿ ಕೆಲಸ ಮಾಡ್ತೀವಿ.
ಸರ್, ಈಗ ಹುಣಸೂರು ನಗರಸಭೆ ಸೇರಿದಂತೆ ರಾಜ್ಯದ ಹಲವು ನಗರಸಭೆಗಳು ಕಳೆದ ಒಂದೂವರೆ ವರ್ಷದಿಂದ ಅಧಿಕಾರ ಕಳ್ಕೊಂಡಿತ್ತು.
ಸರ್, ಈಗ ನಿಮ್ಮ ಇದರದೀಗ ಈಗ
ರಂಗಣ್ಣ sir logo sir.
ಯಾವುದೇ ಥರ ಅಭಿವೃದ್ಧಿ ಇರಲಿಲ್ಲ, ಅಧಿಕಾರಿಗಳದ್ದೇ ಇದಾಗಿತ್ತು.
ಓಕೆ.
ಈವಾಗ ತಾವು ಜನಪ್ರತಿನಿಧಿಗಳಾಗಿ ಈಗ ಮತ್ತೆ ಎರಡನೇ ಇನ್ನಿಂಗ್ಸ್ ಶುರುವಾಗಿದೆ. ಸೊ ಈ ಹಂತದಲ್ಲಿ ಯಾವ ಥರ ನೀವು ಹುಣಸೂರು ನಗರವನ್ನು ನಿಮ್ಮದೇ ಕನಸಿನಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ?